ನಾವು ಇವತ್ತು ತುಪ್ಚಿ ಬಬಲೇಶ್ವರದಿಂದ ಅದನ್ನ ತುಂಬಿಸ್ಲಿಕ್ಕೆ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಇದು ಟೇಲೆಂಟ್ ಆಗಿದೆ. ಇದು ಮತ್ತು ಜಾಲಗಿರಿ ಎರಡೂ ಕೆರೆಗಳಿಗೆ ಬಹಳ ಕಷ್ಟ ಆಗಿತ್ತು, ನೀರು ಬರ್ತಿರ್ಲಿಲ್ಲ. ಇವತ್ತು ಅದನ್ನ ಐದು ಮೋಟ್ರ್ ಚಾಲೂ ಮಾಡಿಸಿ ಇವತ್ತೊಂದು ದಿವಸ ನೀರನ್ನು ಹರಿಸಿ ಇವತ್ತು ಇಟ್ಟಂಗಿಹಾಳ ಕೆರೆ ತುಂಬಿದೆ. ಈ ಕೆರೆಯನ್ನ ನಾನು ಮಾಡಿದ್ದು ನಾನೇ. ಹಿಂದೆ ನಾನು ಇಪ್ಪತ್ತು ವರ್ಷದ ಹಿಂದೆ ಇದು ಬಹಳ ವರ್ಷಗಳ ಕಾಲ ಕೋರ್ಟು ಕಚೇರಿಯಾಗಿ ನಮ್ಮ ತೊರವಿ ಕುಲಕರ್ಣಿ ಅವ್ರದ್ದು ಇದು ಆಗಿತ್ತು. ಆ ಕೆರೆ ಮಾಡಿದ್ದೆ. ಈಗ ಅದನ್ನ ಕೆರೆ ತುಂಬಿಸಿ ಬಾಗಿನರ್ಪಣೆ ಮಾಡುವಂಥದ್ದು ಬಹಳ ಒಂದು ಖುಷಿಯಾದ ಸಂಗತಿ. ಇವತ್ತು ತುಪ್ಚಿ ಬಬಲೇಶ್ವರದ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯೋಜನೆ, ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ ಮೋಟರ್ಸು, ಇವತ್ತು ಆರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು ಒಂದೇ ಒಂದು ಹೋಬಳಿಗೆ ಇವತ್ತು ದಿವಸ ಬರುವಂಥದ್ದು. ಇಷ್ಟು ದೊಡ್ಡ ಪ್ರಮಾಣದ ಈ ಯೋಜನೆ ಈಗ ಎಫ್ ಐ ಸಿ ಕೂಡ ಕೂಡ ನಡೀತಾ ಇದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಹೊಲಗಳಿಗೂ ಕೂಡ ನೀರು ಕೊಡುವಂತ ಕೆಲಸವನ್ನು ಕೂಡ ತುಂಬಿಸಿ ಮಾಡ್ತಾ ಇದ್ದೀವಿ. ಇವತ್ತು ಒಟ್ಟಾರೆ ಈ ಜಿಲ್ಲೆಯಲ್ಲಿ ಮೊದಲ ಎರಡೇ ಎರಡು ಸ್ಥಾವರಗಳಿತ್ತು. ಈಗ ನಾವು ಹತ್ತು ಹತ್ತು ನಾನು ಬಂದ ಮೇಲೆ ಹತ್ತು ಸ್ಥಾವರಗಳನ್ನು ಮಾಡಿದ್ವಿ. ಒಂದು ಸಾವಿರ ಕಿಲೋಮೀಟರ್ ಮೇನ್ ಕೆರೆಗಳನ್ನು ಮಾಡಿದ್ವಿ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ನಾವು ಚಾಲನೆ ಕೊಟ್ಟಿದ್ವಿ. ಅದು ಬಿಜಾಪುರ ಮೇನ್ ಕೆನಲ್ ಇರ್ಬೋದು, ಅಥವಾ ನಮ್ಮ ಮಲ್ಗಾನ್ ಕೆನಲ್ ಇರ್ಬೋದು, ನಮ್ಮ ಬಬಲೇಶ್ವರ ಕೆನಲ್ ಇರ್ಬೋದು, ತುರುಗುಂದಿ ಅಕ್ವಾಡಕ್ಟ್ ಇರ್ಬೋದು, ತುರುಗುಂದಿ ಕೆನಾಲ್ ಇರ್ಬೋದು, ಹೀಗೆ ಎಲ್ಲಾ ಕಡೆನೂ ಕೆರೆಗಳನ್ನು ತುಂಬುವಂತ ಮಾಡ ಯೋಜನೆಗಳು ಮಾಡೋ ಮೂಲಕ ಕೃಷಿ ಮಾಡಿದ್ದೀವಿ. ಮುಂದೆ ಬರುವಂತ ದಿವಸಗಳಲ್ಲಿ ಎಲ್ಲಾ ಮಳೆಗಾಲದಲ್ಲಿ ಒಂದು ಹಳ್ಳಗಳನ್ನು ತುಂಬುವಂತ ಒಂದು ಯೋಜನೆಯನ್ನು ಕೂಡ ನಾನು ಹಿಂದೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ರೂಪಿಸಿ ಸರ್ಕಾರ ಸಬ್ಮಿಟ್ ಮಾಡಿದ್ದೀವಿ. ಅದನ್ನು ಕೂಡ ಒಂದು ದಿವಸ ಹಳ್ಳಗಳು ಸುಮಾರು ನೂರ ಐವತ್ತಾರು ಹಳ್ಳಗಳು ಬರ್ತವೆ. ಆ ಹಳ್ಳಗಳಿಗೆ ಒಂದು ದಿವಸ ಒಂದು ಔಟ್ಲೆಟ್ ಕೊಟ್ಟು ಹಳ್ಳಗಳಿಗೆ ನೀರು ಬಿಟ್ಟು ಅಲ್ಲಿ ಒಂದು ಮೊದಲು ನಾನು ಐದ್ನೂರು ಮೀಟರ್ಗೆ ಒಂದೊಂದು ಚೆಕ್ ಡ್ಯಾಮ್ ಮಾಡಿದ್ದೆ. ಒಂದ್ ಮೀಟರ್ ಚೆಕ್ ಡ್ಯಾಮಿಗೆ ಅದು ಕಾಸ್ಟ್ ಜಾಸ್ತಿ ಆಯ್ತು. ಹೀಗಾಗಿ ಜಾಸ್ತಿ ಆದ್ಮೇಲೆ ಒಂದು ಸಾವಿರ ಕಿಲೋಮೀಟರ್ ಒಂದೊಂದು ಚೆಕ್ ಡ್ಯಾಮ್ ಮಾಡೋ ಮೂಲಕ ಆ ಹಳ್ಳಗಳಿಗೂ ನೀರನ್ನ ಒಂದು ಪ್ರಯೋಗ ಇದು. ಯಾಕಂದ್ರೆ ಅದು ನೀರು ಕೊಟ್ಟರೆ ಅದನ್ನು ಅಂತರ್ಜಲ ಈ ನೀರು ಹಿಂಗು ಹಳ್ಳಗಳು ನೀರು ಹಂಗುವ ಹಳ್ಳಗಳನ್ನೆಲ್ಲಾನು ನಾವು ಏನು ಗಿಡಗಂಟಿ ಇದಾವ ಅದನ್ನ ಇದು ಮಾಡಿಸಿ ಅದನ್ನ ಎನ್ಕ್ರೋಚ್ಮೆಂಟ್ ಅದಾವ ತೆಗಿಸಿ ಹೂಳನ್ನ ತೆಗೆದು ಇವತ್ತು ಆ ನೀರನ್ನು ಹರಿಸಿ ಆ ನೀರನ್ನ ಅಲ್ಲಲ್ಲಿ ಒಂದೊಂದು ಸಾವಿರ ಮೀಟರ್ಗೆ ಅದನ್ನ ಇಟ್ಕೊಂಡು ಮುಂದೆ ಮುಂದೆ ಪಾಸ್ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಹಳ್ಳಗಳು ಒಂದೊಂದು ಎರಡೆರಡು ಏಳು ಆರು ಎಂಟು ಹಳ್ಳಿಗಳಿಗೆ ಉಪಯೋಗ ಆಗ್ತದೆ. ಈ ಕೆರೆ ತುಂಬೋ ತರ ಅದನ್ನು ಒಂದ್ ಕಡೆ ಮಾಡಿದ್ರೆ ಇದು ಡಬಲ್ ಎಫೆಕ್ಟ್ ಆಗುತ್ತೆ. ಕೆರೆ ತುಂಬುದ್ರಿಂದ ಸಾಕಷ್ಟು ಅನುಕೂಲ ಆಗಿದೆ ಜಿಲ್ಲೆಗೆ. ಆ ಹಳ್ಳಗಳನ್ನು ಒಂದು ತುಂಬಿ ಅದನ್ನು ಶುರು ಮಾಡೋದ್ರಿಂದ ಜಾಸ್ತಿ ಒಂದು ಅನುಕೂಲ ಆಗ್ತದೆ. ಇದನ್ನ ಬಹಳ ಹಿಂದೆನೇ ನಾನು ರೂಪಿಸಿದ್ದೀನಿ. ಅದನ್ನ ಕಾರಣಾಂತರಗಳಿಂದ ನಾವು ಅದು ಇದು ಮಾಡ್ಲಿಕ್ಕೆ ಆಗಿಲ್ಲ. ಈಗ ಮುಂದೆ ಅದನ್ನ ನಾವು ಸರ್ಕಾರದಿಂದ ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅದೊಂದು ಆಯ್ತಂದ್ರೆ ಬಿಜಾಪುರ ಜಿಲ್ಲೆ ಅಂತರ್ಜಲದಾಗ ಈ ದೇಶದಲ್ಲಿ ಒಂದು ಮಾಡೆಲ್.